ನಮಸ್ಕಾರ ರೀ. ಇವತ್ತಿನ ದಿವಸ godi hittina masala roti ಮಾಡಿ ತೋರ್ಸಕತ್ತೀನಿ. ಸೂಪರ್ ಟೇಸ್ಟಿ ಆದಂಥದ್ದು, ಆರೋಗ್ಯಕ್ಕೆ ಒಳ್ಳೆಯದು. ಈರುಳ್ಳಿ, ಕೊತ್ತಂಬರಿ, ಸಬ್ಬಸಿಗೆ, ಮೆಂತೆ, ಆನಂತರ ಒಂದು ಸೌತೆಕಾಯಿ, ಒಂದು ಕ್ಯಾರೆಟ್, ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ಇವಾಗ ಒಂದು ಬೌಲ್ ತೊಗೊಳೋಣ. ಇದ್ರಾಗ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೀನಿ. ಮೇನ್ ಗೋಧಿ ಹಿಟ್ಟು ಇದಕ್ಕೆ ಜಾಸ್ತಿ. ಎರಡು ಸ್ಪೂನ್ ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಎರಡು ಟೇಬಲ್ ಸ್ಪೂನು ಕಡಲೆ ಹಿಟ್ಟು, ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಇದರ ಡಬಲ್ ಗೋಧಿ ಹಿಟ್ಟು. ನೋಡ್ರಿ, ಇಲ್ಲಿ ಗೋಧಿ ಹಿಟ್ಟು ಜಾಸ್ತಿ, ಹೆಚ್ಚಿನ ಪ್ರಮಾಣದ ಗೋಧಿ ಹಿಟ್ಟು, ಎರಡೆರಡು ಸ್ಪೂನು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು. ಇವಾಗ ಇದಕ್ಕೆ ಹೆಚ್ಚಿಟ್ಟುಕೊಂಡಂಥ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ನೋಡಿರಿ, ಎರಡು ದೊಡ್ಡ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಹಾಕ್ತೀನಿ. ಒಂದು ಹಿಡಿ ಕೊತ್ತಂಬರಿ, ಒಂದು ಕಟ್ಟು ಸಬ್ಬಸಿಗೆ, ಒಂದು ಕಟ್ಟು ಮೆಂತೆ, ಒಂದು ದೊಡ್ಡ ಸೌತೆಕಾಯಿ ಹೆರ್ಜಿಟ್ಕೊಂಡಿನಿ, ಒಂದು ಕ್ಯಾರೆಟ್. ಇದೆಲ್ಲ ಹೆಲ್ದಿ ಫುಡ್ಡೇ, ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ ಹೆಚ್ಚಿನ ಒಂದು ಆರೋಗ್ಯವನ್ನು ಕೊಡೋಂಥ ಪದಾರ್ಥಗಳು. ಇಷ್ಟೆಲ್ಲ ಹಾಕ್ಕೊಂಡ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳೋಣ. ಬರೀ ಸೌತೆಕಾಯಿ ಕೊಟ್ಟರೆ ತಿನ್ನಂಗಿಲ್ಲ, ಸಬ್ಬಸಿಗೆ ಆದ್ರೆ ತಿನ್ನಂಗಿಲ್ಲ, ಮೆಂತ್ಯ ಆದ್ರೆ ತಿನ್ನಂಗಿಲ್ಲ, ಕ್ಯಾರೆಟ್ ತಿನ್ನಂಗಿಲ್ಲ ಅಂತಿರ್ತಾರಲ್ಲ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಮಾಡಿಬಿಟ್ರೆ ರುಚಿಯಾದಂಥ ಮಸಾಲೆ ರೊಟ್ಟಿ ಇನ್ನೊಂದು ಕೊಡಂತಾರೆ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಸ್ಪೂನ್ ಅರಿಶಿನ, ಒಂದೆರಡು ಸ್ಪೂನ್ ಖಾರ ಪುಡಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಇದೆಲ್ಲ ಹಾಕಿ ಚೆಂದ ಕಲಿಸ್ಬಿಡೋಣ. ನೀರು ಕಡಿಮೆ ಬಿದ್ದರೆ ನೀರು ಸ್ವಲ್ಪ ನೀರು ಹಾಕಿ ಕಲ್ಸೋಣಂತ. ಇದೇ ಸಮ ಅಂತಂದ್ರೆ ನೀರು ಹಾಕೋದು ಬೇಡ. ಇಲ್ಲಿ ಸ್ವಲ್ಪ ನೀರು, ಒಂದು ಟೀ ಕುಡಿಯೋ ಲೋಟದಲ್ಲೇ ಒಂದು ಲೋಟದಷ್ಟು ನೀರು ಹಿಡಿತಿದ್ದು ಲಾಸ್ಟಿಗೆ. ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೋಬೇಕು ಈ ಥರ ನೋಡಿರಿ. ಈಗ ಮಾಡೋಣ ಬರ್ರಿ ಮಸಾಲೆ ರೊಟ್ಟಿ ತಟ್ಟೋಣ.
ಅತಿ ಗಟ್ಟಿ ಇರಬಾರ್ದು, ಸ್ವಲ್ಪ ಸ್ಮೂತ್ ಇರಬೇಕದು, ಕೈಲೇ ಬಡಿಬೇಕಲ್ಲ. ಈಗ ಒಂದು ಸೀಟ್ ತೊಗೊಂಡು ಹೋಳಿಗೆ ಹಾಳಿ ತೊಗೊಂಡೇನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡೋಣ. ಆರೋಗ್ಯಕರವಾದ ರುಚಿಕರವಾದಂಥ ಗೋಧಿ ಹಿಟ್ಟಿನ ರೊಟ್ಟಿ, ಮಸಾಲ ರೊಟ್ಟಿ. ಇವಾಗ ನೋಡಿರಿ, ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ಒಂದು ರೊಟ್ಟಿ ಬಡಿಯೋಕ್ಕೆ ಎಷ್ಟು ಹಿಟ್ಟು ತೊಗೋತೀವಿ ಅಷ್ಟು ತೊಗೊಂಡು ಇಲ್ಲಿ ತಟ್ತಾ ಹೋಗ್ಬೇಕು. ಕೈಗೆ ನೀರು ಎಣ್ಣೆಯರ ಹಚ್ಕೊಂಡು ತಟ್ತಾ ಹೋಗ್ಬೇಕು. ಯಾರಾದರೂ ಗೋಧಿ ಹಿಟ್ಟಿನ ಮಸಾಲ ರೊಟ್ಟಿ ಮಾಡಿ ತಿಂದೀರಾ? ಕಮೆಂಟ್ನೇ ತಿಳಿಸ್ರಿ. ಒಂದು ಸಲ ಟ್ರೈ ಮಾಡಿರಿ, ಮಸ್ತಾಗಿ ಬಂದಿರ್ತಾವೆ. ಇದ್ರ ಜೊತೆ ಕೆಂಪು ಚಟ್ನಿ ಹಚ್ಕೋರಿ, ಶೇಂಗಾ ಚಟ್ನಿ ಹಚ್ಕೋರಿ, ಮೊಸರು ಜೊತೆಗೆ ಒಳ್ಳೆ ಕಾಂಬಿನೇಷನು. ಇಲ್ಲಿ ಎರಡು ಮಸಾಲ ರೊಟ್ಟಿ ಮಾಡಿ ತೋರಿಸ್ತಾನೆ. ಹಂಚು ಆಲ್ರೆಡಿ ಕಾದೈತಿ, ಎಣ್ಣೆ ಸ್ಪ್ರೆಡ್ ಮಾಡೋಣ. ಈ ಹೋಳಿಗೆ ಹಾಳಿ ಸಮೇತ ಉಲ್ಟಾ ಹಾಕಿಬಿಡೋಣ. ಸಣ್ಣ ಇರಲಿ ಉರಿ, ಸ್ವಲ್ಪ ಹೊತ್ತು ಬಿಟ್ಟು ಪೇಪರ್ ತಗೊಂಬಿಡೋಣ. ಹರಿಯಂಗಿಲ್ಲ, ಮುರಿಯಂಗಿಲ್ಲ, ಅಂಟ್ಕೊಳಂಗಿಲ್ಲ. ನೋಡಿರಿ ಎಷ್ಟು ಈಸಿಯಾಗಿ ಬರ್ತೈತಿ. ಈಗ ಉರಿ ಜೋರು ಮಾಡೋಣ. ಇವಾಗ ಮೇಲೊಂದು ಸ್ವಲ್ಪ ಎಣ್ಣೆ ಹಾಕಿ ಎರಡೂ ಸೈಡು ಚೆಂದಾಗಿ ಬೇಯಿಸ್ಕೊಂಬಿಟ್ರೆ ರೆಡಿ ಆಕೈತೆ ನಮ್ಮ ಗೋಧಿ ಹಿಟ್ಟಿನ ಮಸಾಲ ರೊಟ್ಟಿ. ನೋಡಿರಿ ಏನು ಸೂಪರಾಗಿ ಬಂದೈತಿ, ತಿನ್ನೋಕ್ಕೂ ಅಷ್ಟೇ ಮಸ್ತಿತ್ತು. ಇದನ್ನು ಪ್ಲೇಟಿಗೆ ತೆಗೆದು ಬಿಡೋಣ. ಇನ್ನೊಂದು ಮಾಡಿ ತೋರಿಸ್ತೇನೆ ನಿಮ್ಗೆ, ಆಮೇಲೆ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಯಾರೆಲ್ಲ ನಾ ಹಾಕೋ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಎರಡನೇ ರೊಟ್ಟಿ ಬಡ್ದು ತೋರಿಸ್ತೇನೆ ನೋಡಿರಿ. ಸೇಮ್ ಪೇಪರಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೊಂದು ಸ್ವಲ್ಪ ಎಣ್ಣೆ ಅಥವಾ ನೀರು ಹಚ್ಕೊಂಡು ಈ ಥರ ತಟ್ತಾ ಹೋಗ್ಬೇಕು. ಗಟ್ಟಿ ಇರಂಗಿಲ್ಲ ಹಿಟ್ಟು, ಹಿಟ್ಟು ಸ್ಮೂತ್ ಇರ್ತೈತಿ, ಈಸಿಯಾಗಿ ದೊಡ್ಡದಾಕೋತಾ ಹೋಗ್ತತಿ. ಇದೊಂದು ಬೇಯಿಸಿ ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ ನಿಮಗೆ.
ಹಾಕಿದ ನಂತರ ಸ್ವಲ್ಪ ಫ್ರೆಶ್ ಮಾಡಬೇಕು. ನೋಡಿರಿ ಎಷ್ಟು ಈಸಿಯಾಗಿ ಬರ್ತೈತಿ. ಮತ್ತು ತೆಳ್ಳಗಂದ್ರೆ ತೆಳ್ಳಗೈತಿ, ಎಷ್ಟು ತೆಳ್ಳಗಾಗೈತಿ ಅಂತ ತೋರಿಸ್ತಾನೆ ಈಗ ನಿಮಗೆ. ಸ್ಮೂತ್ ಮೆತ್ತಗೆ ಬೇಕಂದ್ರೆ ಬೇಯಿಸ್ಕೋಬೋದು, ಹಾರ್ಡ್ ಬೇಕಂದ್ರೆ ಕುರುಕುರು ಆಗಂಗೂ ಬೇಯಿಸ್ಕೋಬೋದು. ಇವಾಗ ತೋರಿಸ್ತೇನೆ ನಿಮ್ಗೆ ಎಷ್ಟು ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದೈತಂತ. ನೋಡಿರಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದೈತಿ ನೋಡಿದ್ರು ಚಂದ ಐತಿ, ತಿನ್ನೋಕ್ಕೂ ಚಂದ ಐತಿ, ಎಷ್ಟು ತೆಳ್ಳಗೈತಿ ಅಂತ ತೋರಿಸ್ತೇನೆ ನೋಡಿರಿ. ಬರೀ ಬಾಯಲ್ಲೇ ತಿನ್ನಂಗೈತಿ ನೋಡ್ರಿ, ಅಷ್ಟು ಚೆನ್ನಾಗಿ ಬಂದೈತಿ. ಇದರ ಜೊತೆಗೆ ಶೇಂಗಾ ಚಟ್ನಿ, ಕೆಂಪು ಚಟ್ನಿ, ಮೊಸರು. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತಾನೆ. ನಮಸ್ಕಾರ.